ಐಸ್ ಬೇರೆ ಮತ್ತು ಮ್ಯಾಗ ಕೇಳಮ್ಮ ಮಗಳ.
ತಂದೆ,
ಮಗಳೇ,
ಎನ್ನದೊಂದು ಮಾತು ನಡೆಸುವೆ ಅಪ್ಪಯ್ಯ.
ನೆಲೆಸಿ ಕಾರ್ಯವಾದ ನೆಲೆಸಿ ಕೊಡುವದ ಮಗಳೇ.
ಜನಕ,
ಅಮ್ಮ ಮಗಳೇ,
ಹೇಳಲೆ,
ಅದವನ ಚಂದ ಹೇಳ ಅಮ್ಮಯ್ಯ.
ಚೆನ್ನಾಗಿ ಕೇಳು.
ಆ ಅದವನ ಚಂದ ಹೇಳ ಮಗಳ.
ಆಲಿಸು ಎನ್ನ ವಾಕ್ಯವ ನೇನ ಎನ್ನಯ ಸಂಕಲ್ಪವ, ಎನ್ನಯ ಮನದ ಆಸೆಯನ್ನ, ಎನ್ನಯ ಮನದ ಆಸೆಯನ್ನ ನಡೆಸೋ ಎಂದು ನಿನ್ ಆಲಿಸು ಎನ್ನ ವಾಕ್ಯವ ನೇನ ಎನ್ನಯ ಸಂಕಲ್ಪವ. ಅಹೋಪಯ,
ಅಮ್ಮಯ್ಯ,
ಚೆನ್ನಾಗಿ ಕೇಳು.
ಅದವನ ಚಂದ ಹೇಳ ಮಗಳ.
ತಾಯಿಯಾದ ಗಿರಿಜಾದೇವಿಯ ನನಗಂದ ವರ ನೀಡಿಯಳು. ತಾಯಿಯಾದ ಗಿರಿಜಾದೇವಿಯ ಎನಗಂದ ವರ ನೀಡಿಯಳು. ಕರ ಮುಗಿದು ನಿನ್ನಲ್ಲೇ ಬೇಡವ ನಾನು, ಕರ ಮುಗಿದು ನಿನ್ನಲ್ಲೇ ಬೇಡವ ನಾನು, ಎನ್ನಯ ಆಸೆಯ ನಡೆಸೋನೇ ಬೇಡುವೆ, ಎನ್ನಯ ಆಸೆಯ ನಡೆಸೋನೇ ಬೇಡುವೆ. ಆಲಿಸು ಎನ್ನ ವಾಕ್ಯವ ನೇನೋ ಎನ್ನಯ ಸಂಕಲ್ಪವ. ತಂದೆ,
ಅಮ್ಮ ಮಗಳ,
ಎನ್ನ ತಾಯಿಯಾದ ಗಿರಿಜಾದೇವಿಯು ಎನಗೊಂದು ವರವನ್ನು ನೀಡಿ ಹೇಳು.
ಆ ಅದೇನು ಮಗಳೇ?
ಆ ವರವನ್ನು ನೀನು ಇಲ್ಲನ್ನದೆ ತಂದು ಕೊಡಬೇಕೆಂದು ಬೇಡಿಕೊಳ್ಳಲು ಪಿದನೆ ಅತಿ ಬಲಾನ್ವಿತನೇ.
ಆಹೋ ಅಮ್ಮಯ್ಯ, ನಿನ್ನ ಜನಕನಾದ ಎನ್ನ ಮೇಲೆ ನಿನಗೆ ಎಷ್ಟು ಸಂಶಯ ಇದೆ?
ಹಾಗೇನಿಲ್ಲಪ್ಪಯ್ಯ.
ನೀನು ಕೇಳಬೇಕಾದ್ರೆ ಅದು ಏನು ಕೇಳ ಮಗಳೇ? ಎನ್ನ ಜೀವ ಇರೋ ತನಕ ಹೋರಾಟಾಲಿ ತಂದು ಕೊಡುವದ ಮಗಳೇ.
ಹೌದೇ ತಂದೆ?
ಅಮ್ಮಯ್ಯ, ನೀನು ಕೇಳೋ ವಸ್ತವ ಈ ಭೂಲೋಕದಲ್ಲವೋ ಅಥವಾ ಕೈಲಾಸದಲ್ಲವೋ? ಬಹಳ ಪಾತಾಳ ಲೋಕದಲ್ಲಿ ಹಳಿಗಿದ್ದರೆ ತಂದು ಕೊಡುವುದು ಮಗಳ.
ತಂದು ಕೊಡುವೆ ಅಪ್ಪಯ್ಯ.
ಹೌದು ಮಗಳೇ,
ಕೊಟ್ಟ ಮಾತು ತಪ್ಪಬಾರದು.
ತಪ್ಪದಲ್ಲ ಮಗಳ.
ಮಗಳ ಮೇಲೆ ಕೋಪ ತಾಳದೆ ಮಗಳ ಜಯ ನೆಲದನೇನ. ಮಗಳ ಮೇಲೆ ಕೋಪ ತಾಳದೆ ಮಗಳ ಜಯ ನೆಲದು ಎಂದು ನನ್ನ ಮನದ ಶೋಕ ತೀರಿಸನೇನು. ಬೇಡವೇ ನಿನ್ನಲೇ ಮನದ ಆಸೆಯ, ಬೇಡವೇ ನಿನ್ನಲೇ ಮನದ ಆಸೆಯ, ಆಲಿಸೆಯನ ವಾಕ್ಯವ ನೇನ ಎನ್ನಯ ಸಂಕಲ್ಪವ. ತಂದೆ,
ಅಮ್ಮ ಮಗಳ,
ನಾನು ಕೇಳುವುದನ್ನು ನೀನು ತಂದು ಕೊಡದೆ ಎನ್ನ ಮೇಲೆ ಕೋಪವನ್ನು ತಾಳದೆ ನನ್ನನ್ನು ಬಾಯಿಗೆ ಬಂದಂತೆ ಮಾತನಾಡದೆ ಮನೆಯಿಂದ ಆಚೆಗೆ ನೂಕದೆ ನಾನು ಕೇಳಿದ ವರವನ್ನು ನೀನು ತಂದು ಕೊಡಬೇಕೆಂದು ಬೇಡಿಕೊಳ್ಳುವನ ಜನಕ ಜಗದ್ವಿಖ್ಯಾತಿ ಕಾಂತಿ ಕನಕ.
ಆಹೋ ಎನ್ನ ಮುದ್ದು ಮಗಳೇ, ಎತ್ತ ತಂದೆಯ ಮುಂದೆ ನಿನ್ನ ಮನದಾಚಿ ಹೇಳುವಕ್ಕೆ ಇಷ್ಟು ಸಂಶಯ ಪಡವ ತಕ್ಕ ನಿನ್ನ ಆಸೆ ಏನು ಕೇ ಇರುವುದು ಮಗಳೇ? ನಿನ್ನ ಸಿಕ್ಕರನಿಂದ ಹಕ್ಕರನಿಂದ ಸಾಕಿ ಸಲಿಬತನು ನನ್ನ ಹೇಗೆ ಹಲ್ಲಗಳಿವೆ ಬಹಳ ಹಲ ಎನ್ನ ಮನ ಒನ್ನ ನಿನ್ನ ಮನದಾಸೆ ಏನು ಕೇಳ ಮಗಳೇ, ತಂದು ಕೊಡವನ ಹೇಗಲ.
ಅಪ್ಪಯ್ಯ ಹೇಳಲೇ,
ಅಮ್ಮ ಮಗಳೇ, ಅದವನ ತನ್ನ ಅಮ್ಮ.
ಶ್ರೀಕೃಷ್ಣನ ಮಗನಾದ ಅನುರುದ್ಧನೇ ಶ್ರೀಕೃಷ್ಣನ ಮಗನಾದ ಅನುರುದ್ಧನೇ ಎನ್ನಯ ಪದೆಯ ಮನದಲ್ಲಿ ನಾನು ತಿಳಿದಿರುವೆ ಎಂದ ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ ತೋರೆಯ, ಆಲಿಸಯನ ವಾಕ್ಯವ ಏನೋ ಎನ್ನಯ ಸಂಕಲ್ಪವ. ತಂದೆ, ಅದು ಏನೆಂದರೆ
ಅಮ್ಮ ಮಗಳೇ, ಆದಿಹನ ಮಗಳೇ,
ಶ್ರೀಕೃಷ್ಣ ಮಗನಾದ ಅನಿರುದ್ಧನೇ ನನ್ನ ಪತಿಯೆಂದು ಮನದಲ್ಲಿ ಧ್ಯಾನವನ್ನು ಮಾಡಿಕೊಂಡಿರುವನು.
ಬಹಳ ಎನ್ನಂತ ಹೀರ ಮಂದ ಸಿಂಗಳ ಕಲ ಕೃಷ್ಣನ ಹೆಸರು ಹೇಳ ಮಗಳೇ.
ತಂದೆ, ಅನಿರುದ್ಧನನ್ನು ಕರೆಸು, ಲಗ್ನದ ಕಾರ್ಯವನ್ನು ನಡೆಸು ತಂದೆ.
ಅಮ್ಮ ಮಗಳೇ,
ಇದನ್ನು ಕೇಳಲಿಕ್ಕೆ ನಾ ಬಂದೆ.
ಆಹೋ ಮಗಳೇ, ನಿನಗೇನು ಹುಚ್ಚಿಡಿದಿರುವುದು ಹೇಗ?
ಏಕೆ ಅಪ್ಪಯ್ಯ?
ಆ ಎನ್ನಂತ ಹೀರನ ಮಂದ ಸಿಂಗಳ ಕಲನ ಕೃಷ್ಣನ ಹೆಸರು ಹೇಳ, ಕೋಪವನ್ನು ಕಣಕಬೇಡ ಮಗಳೇ.
ಹ್ಮ್ ತಂದೆ,
ಸುಮ್ಮನೆ ಸಲ್ಲದ ಮಾತು ಹಾಡಬೇಡ ಮಗಳೇ, ಮಾನಜರ ಈ ಕೃಷ್ಣನ ರಗಳ.
ಅಪ್ಪಯ್ಯ ಮಾತು ಕೊಟ್ಟರೆ
ಅಮ್ಮ ಮಗಳೇ, ಕೊಟ್ಟ ಮಾತನ್ನು ನಡೆಸಿಕೊಳ್ಳುವ ಕಾರ್ಯವಾದ ನಡೆಸಿಕೊಳ್ಳುವುದ ಮಗಳೇ.
ಅಪ್ಪಯ್ಯ, ನನ್ನ ಮನಸ್ಸಿನಲ್ಲೇ ಅನಿರುದ್ಧನೇ ಇರುವನು.
ಅಮ್ಮ ಮಗಳೇ, ಅಹಲಲಲಲಲಲಲಲಲ. ಆ ಮೂರ್ಖನ ಸುದ್ದಿ ಎಲ್ಲ ಮುಂದೆ ಹೇಳಬೇಡ ಮಗಳೇ.
ಏಕೆ ಅಪ್ಪಯ್ಯ?
ಅವಳ ಮಗಳೇ,
ಏತಕ್ಕೆ ಎತ್ತಬಾರದು?
ಅವನ ಸುದ್ದಿ ಎಲ್ಲ ಮುಂದೆ ಹೇಳಬೇಡ ಮಗಳೇ.
ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ, ಜನ್ಮಜಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ, ಕಂಚೆ ಪುರದ ಮಹಾದೇವನೇ, ಕಂಚೆ ಪುರದ ಮಹಾದೇವನೇ, ಕೇಳು ಎನ್ನ ಯೋಚನೆ, ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ. ಮಗಳ ಎಂಬ ನಿನ್ನಯ ಪ್ರೇತೆ ಏದೋ ಏನೋ ನಿನ್ನಯ ರೇತೆ, ಮಗಳ ಎಂಬ ನಿನ್ನಯ ಪ್ರೇತೆ ಏದೋ ಏನೋ ನಿನ್ನಯ ರೇತೆ, ಎನ್ನ ಮನದ ಇಷ್ಟಾರ್ಥವನ, ಎನ್ನ ಮನದ ಇಷ್ಟಾರ್ಥವನ ನಡೆಸಿಕೊಡೋ ನೇನೋ, ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ, ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ. ಅಹೋ ಅಪ್ಪಯ್ಯ, ನಾನು ಚಿಕ್ಕವಳ ಇರುವಾಗಲಿಂದಲೂ ನಿನ್ನನ್ನು ನಾನು ಏನೆಂದು ಕೇಳಲಿಲ್ಲ.
ಆಹೋ ಮಗಳೇ, ಅವಳ ಮಗಳ,
ಆದರೆ ಈಗ ಕೇಳಿಕೊಳ್ಳುವೆನು, ಅನಿರುದ್ಧನನ್ನು ಕರೆಸು, ಲಗ್ನದ ಕಾರ್ಯವನ್ನು ನಡೆಸು ಜನಕ ಜಗವಿದ್ಯಾರ್ಥಿ ಕಾಂತಿಕನಕ.
ಆಹೋ ಆಹೋ ಎನ್ನ ಪ್ರೀತಿಯಾದ ಕುಮಾರಿಯ, ಶ್ರೀಮನ್ನಾರಾಯಣನನ್ನು ಬಿರುನಾಕಿತನಾದ ಇಹದ
ತಂದೆ,
ಆ ಆ ಕಳ್ಳನಾದ ಕೃಷ್ಣನ ಮಗನ ನನ್ನ ಸೇರುವ ತನ್ನ ಸೇರುವ ಒಡನೆ ಯುದ್ಧ ಮಾಡಲಾರದೆ ಎಡಿ ಅಂತ ಮೋಸ ಮಾಡಿ ಸಂಹರಿಸಿದನ. ಆಹೋ ಮಗಳೇ,
ಅಪ್ಪಯ್ಯ,
ನಿನ್ನನ್ನು ಕೊಟ್ಟು ಕುದಿಯೋದಕ್ಕಿಂತ ಮಗಳೇ ಯಾವಲಾದರೆ ಬಾವಿಯ ತಳ್ಳಿದರೆ ಸರಿ ಮಗಳೇ, ಮಾಡಬೇಡ ನನ್ನ ಗುಡ್ಡ ರಗಳ.
ತಂದೆ, ಮಗಳ ಲಗ್ನ ಮಾಡಿ ಅಂದರೆ ಹಾಳು ಭಾವಿಗೆ ತಳ್ಳುವರೆಂದು ಹೇಳ್ತಿರುವೆ.
ಅಮ್ಮ ಮಗಳೇ, ಹೌದ ಮಗಳೇ,
ನೀನೆಂಥ ತಂದೆಯು?
ನೀನು ಎಂಥ ಮಾತನಾಡುವುದು ಮಗಳೇ?
ಅಪ್ಪಯ್ಯ, ದೈತ್ಯರ ಸಂಹಾರಕ್ಕೆ ಜನಿಸಿದ ಶ್ರೀ ಕೃಷ್ಣ, ಮಾಡದೆರೋ ಅಪನಿಂದೆಯನೋ, ಮಾಡದೆರೋ ಅಪನಿಂದೆಯನೋ ಎನ್ನ ಮಾವನನ್ನ ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ, ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ.
ಅಮ್ಮ ಮಗಳೇ,
ಅಹೋ ತಂದೆ, ಅಪ್ಪಯ್ಯ, ದೈತ್ಯರ ಸಂಹಾರಕ್ಕಾಗಿ ಜನಿಸಿರುವನು ಆ ಶ್ರೀಕೃಷ್ಣನು.
ಅಮ್ಮ ಮಗಳೇ, ಆಹದಮನ ಸುದ್ದಿ ಎನ್ನ ಮುಂದೆ ಹೇಳಬೇಡ ಮಗಳೇ.
ಏನು ಹರಿಯದ ಎನ್ನ ಮಾವನನ್ನು ನಿಂದೆ ಮಾಡುವುದು ತರವಲ್ಲ ಪಿತನೇ, ಅತಿ ಬಲಾನ್ವಿತನೇ.
ಆಹೋ ಮಗಳೇ, ನಿನ್ನ ಮೈಯಲ್ಲಿ ಬಿಸರೋಗುತ್ತ ಚಲನೆಯಿಂದ ನಿನ್ನೆಯ ಬುದ್ಧಿಗೆ ಮಂಕುವ ಹಾವೇರಿಸಿದೆ. ನೀನಿದೆಲ್ಲ ತಿಳಿಯೋದಿಲ್ಲ ಮಗಳೇ. ಶೇಖರ ಒಡೆನ ಸಂತೋಷದಿಂದ ಕಾಲ ಮಕ್ಕಳೇ ಕಂಡಿಯ ಮಗಳೇ, ಬಿಟ್ಟ ಅನುರುತ್ತನ ಆಚ.
ಅಪ್ಪಯ್ಯ, ಮರ್ತು ಬಿಡಬೇಕೆ?
ಅಮ್ಮ ಮಗಳೇ, ಹೌದ ಮಗಳೇ, ಅದು ಯಾತಕ್ಕೆ ಸಾಧ್ಯವಲ್ಲ ಅಮ್ಮಯ್ಯ?
ಸಾಧ್ಯವಿಲ್ಲ. ಏ ಜನ್ಮದಲ್ಲಿ ಲಭ್ಯವಂತಾದರೆ ಅನಿರುದ್ಧನ ಮಾತ್ರ.
ಆ ಕಳ್ಳನ ಸುದ್ದಿ ಅನ್ನ ಮಂದಿ ಹೇಳಬೇಡ ಮಗಳ.
ಅಪ್ಪಯ್ಯ, ತಂದೆ,
ಅಮ್ಮ ಮಗಳ, ಅಮ್ಮಯ್ಯ.
ತಾಯಿಯಾದ ಗಿರಿಜಾದೇವಿಯ ಎನಗಂಧ ವರಬೇಡ ಹಣ. ತಾಯಿಯಾದ ಗಿರಿಜಾದೇವಿಯ ಎನಗಂಧ ವರದೇ, ನಿನ್ನ ಪತಿಯ ಅನಿರುದ್ಧನೇ, ನಿನ್ನ ಪತಿಯ ಅನಿರುದ್ಧನೇ ಎಂದ ಹೇಳಿದಾಳ. ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ, ಜನ್ಮದಾತನೇ ಜಗದೇ ಕೀರ್ತಿ ಶ್ರೇಷ್ಠನೇ. ಅಪ್ಪಯ್ಯ,
ಅಮ್ಮ ಮಗಳೇ,
ಆದರೆ ಇನ್ನೊಂದು ವಿಚಾರ ಹೇಳುವನು, ಚೆನ್ನಾಗಿ ಕೇಳು.
ಹಲವೇನು ಚನ್ನ ಹೇಳಮ್ಮಯ್ಯ.
ಎನ್ನ ತಾಯಿಯಾದ ಗಿರಿಜಾದೇವಿಯು ನನಗೊಂದು ವರವನ್ನು ನೀಡಿ ಹೇಳೆಂದು ಹೇಳಿದೆನಲ್ಲ,
ಅದು ಎಂಥದ ಆಯುರ್ವೇದ ಮಗಳೇ?
ಅದು ಏನೆಂದರೆ, ಹುಣ್ಣಿಮೆ ರಾತ್ರಿ ನಿನ್ನ ಸ್ವಪ್ನದಲ್ಲಿ ಯಾವ ಪುರುಷನ ಪ್ರತಿಬಿಂಬ ಕಾಣುವನೋ ಅವನೇ ನಿನ್ನ ಪತಿಯಾಗಬೇಕು ಎಂದು ಹೇಳಿದಳು.
ಅದು ಏನು ಮಗಳೇ? ಏನು ಮಾತನಾಡುತ್ತಿರುವುದು ಮಗಳೇ?
ಮುಗ್ಧ ಮಾತನ್ನೇ ಹೇಳ್ತಿರೋನು ತಂದೆ.
ಅಮ್ಮ ಮಗಳೇ,
ಅಂದು ಕಂಡ ಸ್ವಪ್ನದಲ್ಲಿ ಶ್ರೀಕೃಷ್ಣ ಮಗನಾದ ಅನಿರುದ್ಧನನ್ನು ಕಂಡೆನು, ಅವನೇ ನನ್ನ ಪತಿಯೆಂದು ನಿರ್ಧಾರವನ್ನು ಮಾಡಿಕೊಂಡಿರುವನು.
ಛೀ, ಎಂತ ಮಾತನಾಡಿದ್ಯಾ ಮಗಳೇ?
ಮತ್ತೆ ತಡ ಮಾಡುವೆ? ಜಾಗ್ರತೆಯಿಂದ ಅನಿರುದ್ಧನನ್ನು ಕರೆಸು, ಲಗ್ನದ ಕಾರ್ಯವನ್ನು ನಡೆಸು ತಂದೆ. ಇದನ್ನು ಕೇಳಲಿಕ್ಕೆ ನಾ ಬಂದೆ.
ಆಹೋ ಎನ್ನ ಪ್ರೀತಿಯಾದ ಕುಮಾರಿಯ, ನಾನು ಎಷ್ಟು ಹೇಳುತ್ತರೋ ಆ ಕಳ್ಳನಾದ ಕೃಷ್ಣನ ಮಗನಿಗೆ ಸರ್ವದಿಂದ ಕೊಡಲಾರಮ್ಮ ಮಗಳೇ.
ಏಕೆ ಕೊಡೋದಿಲ್ಲ ಅಪ್ಪಯ್ಯ?
ಅಮ್ಮ ಮಗಳೇ, ರಾತ್ರಿ ನಿದ್ದೆ ಮಾಡುವ ಸಮಯದಲ್ಲಿ ನಿಮ್ಮಂತ ಯೌವನ ಬಾಲಕರಿಯ ಸಪ್ಪಳವನ್ನು ನಿಜವನ್ನು ಕಂಡಿರುವುದು ಮಗಳೇ.
ಹ್ಮ್
ಅಮ್ಮ ಮಗಳೇ, ನಿನ್ನ ಬೇರೆ ದೇಶ ಬೇರೆ ದೇಶ ಪರ ಒಳ್ಳೆಯದು ಹೋದ ಹೋದ ಹೊಡವನ್ನು ಹುಟ್ಟಿ ಇತರ ಪಡೆವನ್ನ ಲಗ್ನವನ್ನು ಮಾಡುವನ ಮಗಳೇ.
ತಂದೆ
ಅಲ್ಲಿಯವರೇ ಸುನ್ ಸುಮ್ಮನೆ ಕಾಲ ಮಕ್ಕಳೇ ಕಂಡಿಯ ಮಗಳೇ, ನೀನು ಒಪ್ಪದಿದ್ದರೆ ಖಂಡಿತ ಆಗೋದಿಲ್ಲ ನೋಡರ ರಗಳ.
ರಗಳೆ. ಅಪ್ಪಯ್ಯ, ನೀನು ಒಪ್ಪದಿದ್ದರೆ ನಾನು ಮಾಡುವನು ನೋಡು ರಗಳೆ.
ಅಮ್ಮ ಮಗಳೇ, ಅಮ್ಮ ಮಗಳೇ,
ತಂದೆ
ಅಮ್ಮಯ್ಯ, ಅದವನ್ನು ಸಣ್ಣ ಹೇಳ ಮಗಳ.
ಹೇಳುವನ ಕೇಳು.
ಮೂಕಪ್ಪನವ್ರ ಶೇಖ ಇವರು ಬಾಣಾಸುರನ ಪಾತ್ರ ಮಾಡಿದ್ರು ಐನೂರ ಒಂದು ರೂಪಾಯಿ ಮಾಡಿರ್ತಾರೆ.
ಜನಕ ಆಲೆ ಚೆನ್ನ ನೊಡೆಯ ಪಿತನೇ ಆಲೆ ಚೆನ್ನಯ ಈತ ನುಡಿಯ.
ಆಯವೇನು ಮಗಳೇ?
ಹೇಳಲೆ
ಅಮ್ಮ ಮಗಳೇ, ಅದವನ್ನು ಸಣ್ಣ ಹೇಳಮ್ಮಯ್ಯ.
ಹೇಳಲೆ ಜನಕ ಆಲೆ ಚೆನ್ನ ನುಡಿಯ ಪಿತನೇ ಆಲೆ ಚೆನ್ನಯ ಈತ ನುಡಿಯ. ಎನ್ನ ಮನದ ವಿಷಯವನ್ನು ಎನ್ನ ಮನದ ವಿಷಯವನ್ನು ತಿಳಿಸುವೆ ನಿನ್ನಗೆ ನಾನೆಂದ.
ಕಯ ಮಹಾರಾಜನ್ ರೆಡಿ ಮಾಡ್ರಿ.
ಆ ಜನಕ ಆಲೆ ಚೆನ್ನ ನುಡಿಯ ಪಿತನೇ ಆಲೆ ಚೆನ್ನಯ ಪಿತ ನುಡಿಯ.
ಕಾಯಾದ ಪತಿರತೆಯ ಹಿರಣ್ಯ ಕಶಪಾನ ಲಗ್ನವ ಮಾಡಿಕೊಂಡು ಕಷ್ಟವೇ ಪಡಲಿಲ್ಲವೇ? ಅದರಂತೆ ಎನ್ನ ಮಾವನು, ಅದರಂತೆ ಎನ್ನ ಮಾವನು ನಿಂದೆಯ ಮಾಡುವುದು ಸರಿಯೇನೋ? ಆ ಆ ಜನಕ ಆಲೆ ಚೆನ್ನ ನುಡಿಯ ಪಿತನೇ, ಆಲೆ ಚೆನ್ನಯ ಪಿತ ನುಡಿಯ. ತಂದೆ,
ಅಮ್ಮ ಮಗಳೇ,
ಹಿಂದಕ್ಕೆ ಕಾಯದೆಂಬ ಪತಿರತೆಯು ಹಿರಣ್ಯ ಕಶಪನನ್ನು ಲಗ್ನ ಮಾಡಿಕೊಂಡು ಪಡಬಾರದ ಕಷ್ಟವನ್ನು ಪಡಲಿಲ್ಲವೇ?
ಹೌದ ಮಗಳೇ,
ಅದರಂತೆ ರಕ್ಕಸ ಕುಲದವನಂತೆ ತಿಳಿದುಕೊಂಡಿರುವೆಯಾ ಎನ್ನ ಮಾವನಾದ ಶ್ರೀಕೃಷ್ಣನನ್ನು? ಏನು ಹರಿಯದ ಎನ್ನ ಮಾವನನ್ನು ನಿಂದೆ ಮಾಡೋದು ತರವಲ್ಲ ಪಿತನೇ, ಅತಿ ಬಲಾನ್ವಿತನೇ.
ಆಹೋ ಮಗಳೇ,
ಅಪ್ಪಯ್ಯ,
ಹಿರಣ್ಯ ಕಶಪ್ಪನ ಸುದ್ದಿ ಎಲ್ಲ ಮಂದಿ ಹೇಳುತ್ತಾರೆ, ನಾನೇನ ಹರಗದವನ ಅಮ್ಮ ಮಗಳೇ, ಅಮ್ಮ ಹಿರಣ್ಯ ಕಶಪ್ಪನಂದರೆ ಸಮ್ಮಗ ಸಮ್ಮನಾಯ ಕಷ್ಟವಾಗಿ ಹೋದವ ಮಗಳ.
ಹ್ಮ್ ಅಪ್ಪಯ್ಯ,
ಆ ಹನಿರುದ್ಧ ಎಂಬ ಹದಮನು ಮತ್ತ ತಂದೆಯಾದ ಶ್ರೀಕೃಷ್ಣನ ಬಹಳ ಮೋಸಗಾರನು. ಅವರು ಈ ಸುದ್ದಿ ಎಲ್ಲ ಮುಂದೆ ಹೇಳಬೇಡ ಮಗಳೇ, ಮಾಡಬೇಡ ನಾನು ಗುಡ್ಡ ರಗಳ.
ಜನಕ,
ಅಮ್ಮ ಮಗಳೇ,
ಗಯ ಗಯ ಮಹಾರಾಜ ಕರ್ಕೊಂಬರಿ.
ಏನು ಏನೇ ಹೇಳಿದರೋ ಈ ಜನ್ಮದಲ್ಲೇ ಅನಿರುದ್ಧನನ್ನು ಬಿಟ್ಟು ಅನ್ನ ಪುರುಷರನ್ನು ನಾನು ಸರ್ವಥ ಮಾಡಿಕೊಳ್ಳುವುದಿಲ್ಲ.
ನೀನು ಎಷ್ಟು ಬೇಡಿಕೊಂಡರೆ ಸರ್ವದಿಂದ ಕೊಡಲಿಲ್ಲ ಮಗಳ.
ಈ ಜನ್ಮದಲ್ಲೇ ಅನಿರುದ್ಧನ ನನ್ನ ಪತಿಯು ಅನ್ಯ ಪುರುಷರನ್ನು ನನ್ನ ತನ್
ಎಷ್ಟು ಮಾತಕ್ಕ ಆ ಕಳ್ಳನಾದ ಕೃಷ್ಣ ಮಗನಿಗೆ ಸರ್ವದಿಂದ ಕೊಡಲಿಲ್ಲ ಮಗಳೇ.
ಅನ್ಯ ಪುರುಷರನ್ನು ನನ್ನ ತಂದೆ ಆದ ನಿನ್ನ ಸಮಾನವರೆಂದು ತಿಳಿದುಕೊಳ್ಳುವ ಜನಕ ಜಗದ್ವಿಖ್ಯಾತಿ ಕಂಠ.
ನಿನ್ ನಿನ್ನ ನಿನ್ನ ತಂದೆಯ ಸಾಮಾನ್ಯವನ್ನು ತಿಳಿದ ಮಗಳ. ಆಹೋ ಮಗಳೇ, ನಾನು ಎಷ್ಟು ಪರಿಪರಿನಿಂದ ಹೇಳುತ್ತಾರೋ ಆ ಹದಮನ ಮನೆಗೆ ಸೊಸೆಯಾಗಿ ಹೋಗಬೇಕೆಂದು ಒಂದೇ ಹಠವನ್ನು ಹಿಡಿದೆಯಾ?
ತಂದೆ, ಹೌದು ಅಪ್ಪಯ್ಯ.
ಇದು ಮಾತಕ್ಕೆ ಸಾಧ್ಯವಲ್ಲ ಮಗಳ.
ಏಕೆ ಅಪ್ಪಯ್ಯ?
ಬಹಳಿ ಬಹಳಿ ರಾಯಲಾಯಿ ಸಾರಥ, ಈ ಅನ್ನ ಮಗಳಾದ ಹುಷವನ್ನು ಹೇಗ ಮುತ್ತಿರಲ್ಲಿ ಕೂಡಾಕ ಇವಳಿಗೆ ಅನ್ನ ನೀರು ಕೊಟ್ಟು ಕಾಪಾಡಬೇನನ್ನು ನೋಡೋಣ ಸಾರಥಿಯ.
ಹಾ
ಆ ಹನುಮಂತಂಬ ಹದಮನು ಕಳ್ಳನಾದ ಕೃಷ್ಣನ ಬಂದು ಕಾಪಾಡವನ ನೋಡೋಣ.
ಹಾ,
ಸಾರಥಿ ಒಳಗ ತೆಳ ಇವಳನ ಜಾಗ್ರತೆ.
ನಿಮ್ಮ ಇಷ್ಟದಂತೆ ಆಗಲಿ ಹೋಗುತ್ತೆ. ಗಯ ಮಹಾರಾಜ ಕರ್ಕೊಂಬರ್ರಿ, ಗಯ ಮಹಾರಾಜ, ಗಯ ಮಹಾರಾಜ
ಕರ್ಕೊಂಬರ್ರಿ ಕರ್ಕೊಂಬರ್ರಿ ಗಯ ಮಹಾರಾಜ ಕರ್ಕೊಂಬರ್ರಿ.
ಕರ್ಕೊಂಬರ್ಯಪ್ಪ. ವಾಲದ ಹೇಳ್ತದೆ. ಬಿಡ್ರೋ, ದಾರಿ ಬಿಡ್ರೋ, ದಾರಿ ಬಿಡ್ರೋ, ದಾರಿ ಬಿಡ್ರೋ, ದಾರಿ ಬಿಡ್ರೋ.
ಪದ್ಮಿನಿ ಪದ್ಮಿನಿ ರೆಡಿ ರಮ್ಮ ಪದ್ಮಿನಿ.
ದೇವ ತಾವು ದಾರಂದು ಕೇಳದೆ, ಬಂದವರಂ ದಾರಂದು ಕೇಳದೆ ದೊರೆಯೇ ಭಾಗ್ಯಶ್ರೀ.
ಭೋಲಿರಿಯೇ ಎಲೈ ಮಾನವ,
ದೇವ
ದಡಲ್ಲಂದು ಒಡೆಯುವ ಸಿಡಿಲಿನ ಗರ್ಜನೆಯ ಮಾಡುತ್ತಾ ಅಬ್ಬರಿಸಿ ವೀರ ಬಬ್ಬೆಯನ್ನಿಟ್ಟರೆ ಬಲರ ಸಮುದ್ರಗಳೆಲ್ಲವೂ ಹಿಂದಕ್ಕೆ ಸರಿದವ.
ಹಾ ಭಲೆ
ಲಾ ಮಾನವ, ಎನ್ನಯ ಪಡುತರವಾದ ರೋಷಾವೇಶಕ್ಕೆ ಮೇಲ್ಪರ್ವತಗಳ ಹಾವಿಯಾಗಿ ಹೋದವ.
ದೇವ ಹಾ
ಬಲಿರೇ ದಿಗ್ಗಂತಗಳ ಗಿರ್ರಂದು ಒದರಿದವ.
ಹಾ
ಎಲ್ಲ ಮಾನವ
ದೇವಾ,
ಎಂಥ ಪಟುತರನ ಪಟಾಟ ಬಂದು ಹದಲಿದನ ಪರಾಕ್ರಮನ ಮುಂಭಾಗದೊಳ್ಳೆಂದು ತಾವುದಾರರೆಂದು ಮಾತನ್ನಾಡಿಸುವ ನೀನು ದಾರನರನೇ ಸರಿಯಿಂದಕ್ಕೆ ಚರನೆ.
ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟ ಸಾರಥಿ ಎನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಎಲೈ ಸಾರಥಿ, ಚೆನ್ನಾಗಿ ಕೇಳು ಎನ್ನ ನಾಮಾಂಕಿತದ ರೀತಿ.
ಚೆನ್ನಾಗಿ ಹೇಳಿರ ದೇವ.
ಗುಂಬತ್ತಿವಡಂಬಾರದಂ ತುಂಬ ವಿಜ್ರಂಭಿಸುವ ಜುಂಬ ಚಂಬರಾತಿಶಯ ಮತ್ಕರ ದಿಕ್ಕರ ವಿಶ್ಲೇಷಣ ಮಾತ್ರದಳ ಅಪ್ಪರಿಸಿ ನೆಲವಂಗುತ್ತಿದರೆ ಬಲರ ಅಂಕಿತ ಹೃದಯಗಳ ಕಲಕಿದವ.
ಹ ಹ
ಅಲಾ ಸಾರದೆ, ಎಣ್ಣೆಯ ಅರ್ಪಣದ ರಭಸಕ್ಕೆ ಸಪ್ತ ಕುಲಾದ್ರಿಗಳ ಹದರೆ ಕಲುವಿರಿಕೊಂಡವು.
ಭೂಪತಿ, ಹ ಭಲೆ
ಎಂತ ಮಹಾ ಯಾ ಯಾವ ತುಡ ರಾಶಿ ಗಣಂಗಣವು ತಡೆಯಲಾರದೆ ಈ ಬಡವೆಯ ತಳಕ್ಕೆ ಬಟ್ಫಳ ಎಂದು ಉದುರಿದವು.
ಹ ಹ
ಅಂಕಿತ ಮುಗಿದ ತಡೆಗಟ್ಟಿದ ಎಣ್ಣೆಯ ಕಾಲ್ನಡಿಗೆಯ ಮುಖಂಡ ಯಾವ ಪ್ರಾಣಿ ಪಕ್ಷಿಗಳ ಸೇನಾ ಸಮೂಹವು ನಿಲ್ಲಲಾರದೆ ಅಡವಿಗಳು ಸೇರಿದವು.
ಹ ಭಲೆ
ಎಲ್ಲಾ ಸಾರದೆ, ಎಣ್ಣೆಯ ಹರ್ಪಟದ ರಭಸಕ್ಕೆ ಸಪ್ತ ಕುಲಾದ್ರಿಗಳ ಹದಿರೆ ಕಲಿಬಿಲಿಗೊಂಡವು.
ಭೂಪತಿ, ಹ
ಎಂತ ಮಹಾತ್ ಬಲಾಂಕಿತರ ಶೂರ ನರವರ ಗಂಭೀರ ತದ್ಭೀಕರ ಬಲರ ವೀರಾಜ ವೀರನಾದ ಗಯ ಮಹಾರಾಜನೆಂದು ಹಡಿಗಡಿಗೆ ಬಿಡದೆ ಜಯಬೇರಿಯ ಮೂಡಿಸಲೇ ಸಾರಥಿ ಹತಿ ಜಾಗೃತಿ.
ರಾಜರೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಭೋಲಿರೇಯಲೈ ಸಾರಥಿ, ಈ ಶೃಂಗಾರದಿಂದ ಕಂಗೊಳಿಸುತ್ತಿರುವ ರಂಗು ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಭೂಪತಿ, ಹೌದು ದೇವ.
ಹಾಗಾದರೆ ಹಿತ್ತ ಬಾ, ಚಿತ್ತ ಬಿಟ್ಟು ಕೇಳ. ಯಾವ ದೇಶದ ರಾಜರು ಎನ್ನ ಎರಬಿಟಕ್ಕೆ ತಮ್ಮ ರಾಜ್ಯಗಳನ್ನು ಬಿಟ್ಟ ಸುಮ್ಮನೆ ತಂದು ಎನ್ನ ಕೈವಶವ ಮಾಡಿದರು.
ಭಲೆ
ಚೆನ್ನಲ್ಲೇನಾದರೂ ಹುಡುಗಿ ಕದನಕ್ಕೆ ಬಂದ ತದ್ಭಂಡರಂ ಎನ್ನ ಮುಷ್ಟಿ ಬಲದಿಂದ ಬುದ್ಧಿ ಒತ್ತು ಬುದ್ಧಿ ಕಲಿಸಿ ಕಪ್ಪ ಕಾಣಿಕೆಯನ್ನು ಕಸಿದುಕೊಂಡನು.
ಹ ಭಲೆ
ಎಲ್ಲಾ ಸಾರದೆ, ಭರಿರೇ ಈ ದಶ ದಿಕ್ಕುಗಳಲ್ಲಿ ಎನ್ನಯ ಅತಿ ಬಲಾನ್ವಿತ ವೇಷವಂಧರಿಸಿ ದೇಶ ಸಂಚಾರ ಮಾಡುವ ಕಾರಣ ಬರೋಣವಾಯಿತು ಕಂಡೆಯ ಸಾರಥಿ, ತಿಳಿಯಿತೆ ನಮ್ಮ ಸಂಗತಿ.
ಭೂಪತಿ, ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.